ನಮ್ಮ
ನನ್ನ ಹೆಸರು ಪ್ರಣತಿ ಎನ್ಜಿ. ನಾನು ದ್ವಿತೀಯ PUC ವ್ಯಾಸಂಗನ ಇಲ್ಲಿ ಮಾಸ್ಟರ್ಸ್ ಕಾಲೇಜಲ್ಲಿ ಮಾಡ್ತಾ ಇದ್ದೀನಿ. ಇವತ್ತು ದ್ವಿತೀಯ PUC ಫಲಿತಾಂಶ ಏನಿತ್ತು, ಅದರಲ್ಲಿ 600ಗೆ 597 ಸ್ಕೋರ್ ಆಗಿದೆ. PCMB ನಾಲ್ಕರಲ್ಲೂ 100 ಔಟ್ ಆಫ್ 100 ಬಂದಿದೆ. ಕನ್ನಡ 100 ಅಂಡ್ ಇಂಗ್ಲಿಷ್ ಅಲ್ಲಿ 97 ಆಗಿದೆ 100ಗೆ.
ನಿನ್ಗೆ ಖುಷಿ ಅನಿಸ್ತಾ ಇದೆಯಮ್ಮ?
ಹಾ ಸರ್, ಖುಷಿ ಆಯ್ತು.
ನಿಮ್ ತಂದೆ ಹೆಸರಮ್ಮ?
ನನ್ನ ತಂದೆ ಹೆಸರು ಜಗದೀಶ್ ಎನ್ ಬಿ. ಅವರು ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾರೆ.
ನಿಮ್ ತಾಯಿ ಹೆಸರು?
ಅವ್ರ ಹೆಸರು ಚಂದ್ರಕಲಾ ಎಂ ಜಿ. ಅವರು ಟೀಚರ್ ಆಗಿ ವರ್ಕ್ ಮಾಡ್ತಾರೆ.
ಸರ್, ನಿಮಗೆ ಮಗಳದು ಖುಷಿ ತಂದಿದ್ಯಾ ಸರ್?
ಹಾ, ಹೌದು, ಆಬ್ವಿಯಸ್ಲಿ ಆಗ್ಲೇಬೇಕಲ್ಲ, ಖುಷಿ ಆಗಿದೆ, ಖುಷಿ ಆಗಿದೆ.
ನೀವು ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಮ್ಮ ಬೆಳಿಗ್ಗೆ?
ಅವತ್ತಿಂದ ಅವತ್ ನೀಟಾಗಿ ಓದ್ಬೇಕು. ನಾನು ದಿನ ಬೆಳಗ್ಗೆ ಎದ್ದು ಓದ್ತಾ ಇದ್ದೆ, ರಾತ್ರಿ ಅಷ್ಟೊಂದು ಹೊತ್ತು ಎದ್ದಿರ್ತಿರ್ಲಿಲ್ಲ. ಸೊ ನೀಟಾಗಿ ಅವತ್ತಿಂದ ಅವತ್ತು ಓದ್ಕೊಂಡು ಎಲ್ಲಾ ಡೌಟ್ಸ್ ಕ್ಲಿಯರ್ ಮಾಡ್ಕೊಂಡ್ರೆ ಆರಾಮಾಗಿ ಓದ್ಬೋದು.
ನಿಮಗೆ ಈ ಕಾಲೇಜಲ್ಲಿ ಯಾರು ಪ್ರತಿಸ್ಪರ್ಧಿ ಇದ್ರಾ?
ತುಂಬಾ ಜನ ಇದ್ರು, ತುಂಬಾ ಜನ ಚೆನ್ನಾಗ್ ಓದ್ತಾ ಇದ್ರು. ಇನ್ನೂ ತುಂಬಾ ಜನ ಬರ್ಬೇಕಿತ್ತು ಅಂತ ನಂಗೂ ಅನ್ಸುತ್ತೆ. ತುಂಬಾ ಕಾಂಪಿಟೇಷನ್ ಇತ್ತು, ಟೀಚರ್ಸ್ ಅಷ್ಟೇ ಸಪೋರ್ಟಿವ್ ಆಗಿದ್ರು.
ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದೀರಾ?
ನಾನು ಮೆಡಿಕಲ್ ಮಾಡ್ಬೇಕು ಅಂತ ಇರೋದು.
ಯಾಕೆ ಮೆಡಿಕಲ್ಲೇ ಮಾಡ್ಬೇಕು ನೀವು?
ಇಲ್ಲ, ನನಗೆ ಸೋಷಿಯಲ್ ಸರ್ವಿಸಿಗೆ ಅದೊಂದು ಒಳ್ಳೆ ಅವಕಾಶ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಅದನ್ನ ಮಾಡ್ಬೇಕು ಅಂತ.
ಬೇರೆದು ಇದೆಯಲ್ಲ, ಆಯ್ಕೆ ಮಾಡ್ಕೋಬೋದಾಗಿತ್ತಲ್ವಾ?
ಇಲ್ಲ, ನನಗೆ ಈ ಸಬ್ಜೆಕ್ಟ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ, ಅದಕ್ಕೋಸ್ಕರ ಇದನ್ನ ಚೂಸ್ ಮಾಡ್ತಾ ಇದ್ದೀನಿ.
ಹೌದಾ, ಧನ್ಯವಾದಗಳಮ್ಮ.
Thank you.
ನನ್ನ ಹೆಸರು ಪ್ರೀತಮ್ ವೈ ಆರಾಧ್ಯ ಅಂತ.
ಎಷ್ಟನೇ ರ್ಯಾಂಕ್ ಬಂದಿದ್ದೀರಾ?
ಡಿಸ್ಟ್ರಿಕ್ಟ್ಗೆ ಸೆಕೆಂಡ್ ಬಂದಿದೆ.
ಹೌದಾ, ಎಷ್ಟು ಮಾರ್ಕ್ಸ್ ಎಷ್ಟು ಬಂದಿದೆ?
ನಂದು 600ಗೆ ಟೋಟಲ್ 594 ಬಂದಿದೆ.
ನಿಮ್ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಯತೀಶ್ ಟಿ ಆರ್ ಅಂತ.
ನಿಮ್ ತಾಯಿ ಹೆಸರು?
ತಾಯಿ ಹೆಸರು ಮಂಜುಳಾ CG.
ಹೌದಾ, ಮುಂದೆ ಏನ್ ಮಾಡ್ಬೇಕಂತ ಇದ್ದೀರಾ ನೀವು?
ನಾನು ಇಂಜಿನಿಯರಿಂಗ್ಗೆ ಹೋಗೋದು ಅಂತ ಡಿಸೈಡ್.
ಹೌದಾ, ಇಂಜಿನಿಯರ್ ಮಾಡಾದ್ಮೇಲೆ ನಿಮ್ ಕನ್ಸು, ನಿಮ್ ಮುಂದಿನ ಕನ್ಸು?
ಹಂಗೆ ಸಾಫ್ಟ್ವೇರ್ ಅಲ್ಲಿ ಇನ್ನ ಮುಂದುವರಿಬೇಕು ಅಂತ, ಏನಾದ್ರು ದೊಡ್ಡದಾಗಿ ಅಚೀವ್ ಮಾಡ್ಬೇಕು ಅಂತ. ಬೆಳಗ್ಗೆ ನಾನು ಜಾಸ್ತಿ ಓದ್ತಿರ್ಲಿಲ್ಲ, ಜನರಲಿ ನೈಟ್ ಪ್ರಿಫರ್ ಮಾಡ್ತಿದ್ದೆ. ದಿವಸಕ್ಕೆ ಒಂದ್ 3 hours, 2 hours, 3 hours ತರ ಓದಿ.
ಕಾಲೇಜಲ್ಲಿ ತುಂಬಾ ಚೆನ್ನಾಗಿ ಪಾಠ ಕೇಳ್ತಾ ಇದ್ರ ಅವತ್ತಿಂದ ಅವತ್ತಿನ?
ಕಾಲೇಜಲ್ಲೇ ತುಂಬಾ ಚೆನ್ನಾಗಿ ಮಾಡೋರು. ಹಾ, ಕಾಲೇಜಲ್ಲೇ ಚೆನ್ನಾಗಿ ಮಾಡೋರು, ತುಂಬಾ ಚೆನ್ನಾಗಿ ಪಾಠ ಮಾಡೋರು, ಎಲ್ಲದಕ್ಕೂ ಸಪೋರ್ಟಿವ್ ಆಗಿದ್ರು.
ಹೌದಾ?
ಡೌಟ್ಸ್ಗೆಲ್ಲ, ಎಕ್ಸಾಮ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ.
ನಿಮ್ಮ ಹಾಬೀಸ್ ಏನು ದಿನನಿತ್ಯ ಚಟುವಟಿಕೆಯಲ್ಲಿ?
ಹಾಬೀಸು ಮೂವೀಸ್ ನೋಡೋದು ಅಥವಾ ಹಿಂಗೆ ಟೈಮ್ ಪಾಸ್ಗೆ ಮ್ಯೂಸಿಕ್ ಕೇಳೋದು ಆ ಥರ.
ಅವೆಲ್ಲ ಮಾಡ್ತಾ ಇದ್ರ, ಬರೀ ಓದ್ತಾ ಇದ್ರ?
ಇಲ್ಲ, ಅವು ಮಾಡ್ತಾ ಇದ್ವಿ.
ಯಾಕಂದ್ರೆ ಇಷ್ಟೊಂದು ಮಾರ್ಕ್ಸ್ ತೆಗ್ದಿದ್ದೀರಲ್ಲ, ಅದಕ್ಕೆ ಕೇಳ್ತಾ ಇದೀವಿ.
ಇಲ್ಲ ಇಲ್ಲ, ಅವು ಎಲ್ಲ ಇಲ್ಲ.
ನಿಮಗೆ ಪ್ರತಿಸ್ಪರ್ಧಿ ಯಾರು ಇದ್ರಾ?
ಹಾ, ತುಂಬಾ ಜನ ಇದ್ದಾರೆ ಕಾಂಪಿಟೇಟರ್ಸ್. ಕಾಲೇಜಲ್ಲಿ ತುಂಬಾ ಜನ ಚೆನ್ನಾಗಿ ಓದೋರು ಇದ್ರು.
ಹೆಸರೇನಪ್ಪ ನಿಂದು?
ನನ್ನ ಹೆಸರು ಪ್ರೀತಮ್ ಅಂತ.
ಎಷ್ಟು ಮಾರ್ಕ್ಸ್ ಬಂದಿದೆ?
ಈ ಸತಿ PUC exam ನನಗೆ 594 ಮಾರ್ಕ್ಸ್ ಬಂದಿದೆ, 600.
ಖುಷಿ ತಂದಿದ್ಯಾ?
ಹೌದು, ಖುಷಿಯಾಗಿದೆ.
ಏನ್ ಮಾಡ್ಬೇಕಂತ ಇದ್ದೀರಾ?
ಮುಂದೆ KCET exam ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡ್ಬೇಕು ಅಂತ ಇದ್ದೀನಿ.
ಮತ್ತೆ ನಿಮ್ಗೆ ಏನ್ ಕನ್ಸು ಮುಂದಿಂದು?
ನನ್ನ ಕನಸು ಅಂದ್ರೆ ಅದೇ ನಾನು ಒಳ್ಳೆ ಇಂಜಿನಿಯರ್ ಆಗ್ಬೇಕು ಮತ್ತೆ ನಮ್ಮ ದೇಶದ ಯಾವ್ದಾದ್ರು ಸರ್ವಿಸ್ಗಳಲ್ಲಿ ಕೆಲಸ ಮಾಡ್ಬೇಕು ಅಂತ ಆಸೆ ಇದೆ.
ಆಯ್ತಪ್ಪ, ಧನ್ಯವಾದಗಳು.
ಸರ್, ಈ ವರ್ಷದ 2025, 24, 25ನೇ ಸಾಲಿನ ಫಲಿತಾಂಶ ಈಗಾಗಲೇ ಹೊರಬಿದ್ದಿದೆ. ಆ ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನದೊಂದಿಗೆ ಪ್ರತಿ ವರ್ಷ ಜಿಲ್ಲೆಗೆ ಪ್ರಥಮ ಸ್ಥಾನ ಬರ್ತಾ ಇತ್ತು. ಅದೇ ರೀತಿ ಜಿಲ್ಲೆಗೆ ಪ್ರಥಮ ಸ್ಥಾನದ ಜೊತೆಗೆ ಈ ಬಾರಿ ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಣತಿ ಎನ್ಚೆ ಅಂತ ಒಂದು ವಿದ್ಯಾರ್ಥಿ ಮೂರನೇ ಪ್ಲೇಸ್ ಅನ್ನ ಪಡ್ಕೊಂಡಿದ್ದಾರೆ ಸರ್.
ರಾಜ್ಯದಲ್ಲಿ ಮೂರನೇ ರ್ಯಾಂಕ್ ಸರ್?
ರಾಜ್ಯದಲ್ಲಿ ಮೂರನೇ ರ್ಯಾಂಕ್ thank you.
ಅಭಿನಂದನೆಗಳು ಸರ್ ನಿಮ್ಮ ಶಾಲೆಗೆ.
Thank you sir, thank you.
ಮತ್ತೆ
ಹಾಗೆ ನಿಮ್ಮ ಮುಖಾಂತರ ನಮ್ಮ ವಿದ್ಯಾರ್ಥಿ ಪ್ರಣತಿ ಎಂಚೆ 500, 600ಕ್ಕೆ 597 ಮಾರ್ಕ್ಸ್ ಗಳನ್ನ ತಗೊಂಡಿದ್ದಾರೆ. 597 ತಗೊಂಡು, ಅಂದ್ರೆ ಎಕ್ಸೆಪ್ಟ್ ಇಂಗ್ಲಿಷ್, ಇಂಗ್ಲಿಷ್ ಅಲ್ಲಿ 3 ಮಾರ್ಕ್ಸ್ ಕಡಿಮೆ ಆಗಿದೆ ಬಿಟ್ರೆ ಇನ್ನ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ, ಐದು ಸಬ್ಜೆಕ್ಟ್ ಅಲ್ಲೂ 100ಕ್ಕೆ 100 ಅಂಕಗಳನ್ನ ಪಡ್ಕೊಂಡಿದ್ದಾರೆ ಸರ್.
ನಿಮ್ಮ ಶಾಲೆಗೆ ಇದೊಂದು ದೊಡ್ಡ ಸಾಧನೆ ಅನ್ಸುತ್ತಾ ಇದೆ ಸರ್ ನಿಮ್ಗೆ?
ನಿಜವಾಗ್ಲೂ ಸರ್, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಇದಕ್ಕಿಂತ ಮೊದಲು ನಾವು ರಾಜ್ಯಕ್ಕೆ ಎರಡನೇ ಸ್ಥಾನವನ್ನ ಒಂದ್ಸರಿ ತಗೊಂಡಿದ್ವಿ. ರಾಜ್ಯಕ್ಕೆ ಎರಡನೇ ಸ್ಥಾನ ತಗೊಂಡಿದ್ವಿ. ಇನ್ನೂ ಮೊದಲನೇದ್ ಬರ್ಬೇಕು ಅಂತ ಪ್ರಯತ್ನದಲ್ಲಿ ಈಗ ಈ ಮಧ್ಯದಲ್ಲಿ ಮೂರನೇ ಸ್ಥಾನ ಬಂದಿದೆ. ಅದಕ್ಕೆ ತೃಪ್ತಿ ಇದೆ ಸರ್. ಯಾಕಂದ್ರೆ ಬಹಳ ಕಾಂಪಿಟೇಷನ್ ಇದ್ದಾಗ ನಾವು ರಾಜ್ಯದಲ್ಲೇ ಮೂರನೇ ಸ್ಥಾನ ನಮ್ಮ ವಿದ್ಯಾರ್ಥಿ ಪಡ್ಕೊಂಡಿದ್ದಾರೆ ಅನ್ನೋದು ನಮ್ಗೆ ಹೆಮ್ಮೆ ವಿಷಯ ಸರ್.
ಮತ್ತೆ ಹಾಸನ ಜಿಲ್ಲೆಗೂ ಈ ಸಲ ಒಂದು ಅಪ್ಗ್ರೇಡ್ ಆಗಿರ್ಬೋದು, ನಮ್ಮ 10ನೇ ಪ್ಲೇಸ್ ಬಂದಿದೆ.
ಹೌದು ಸರ್, ಹೌದು. ತಾವ್ ಹೇಳ್ದಾಗೆ ಸರ್, ಹಾಸನ ಆಕ್ಚುಲಿ ಲಾಸ್ಟ್ ಇಯರ್ ಗಿಂತ ಒಂದು ಸ್ಟೆಪ್ ಮೇಲೆ ಹೋಗಿದೀವಿ. ಇಡೀ ರಾಜ್ಯದಲ್ಲಿ ನಾವು 10ನೇ ಪ್ಲೇಸ್ ಅಲ್ಲಿ ಇದೀವಿ. ಸೊ ಅದು ಗ್ರೇಟ್ ಅಚೀವ್ಮೆಂಟ್ ಸರ್. ನಮ್ಮ ರಾಜ್ಯದಲ್ಲಿ ಹಾಸನದ ವಿದ್ಯಾರ್ಥಿಗಳು ಅಷ್ಟು ಮಟ್ಟಿಗೆ 10ನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ ಸರ್. ಖುಷಿಯಾದ ವಿಚಾರ ಸರ್ ಇದು. ಎಲ್ಲ ಜಿಲ್ಲಾ ವಿದ್ಯಾರ್ಥಿಗಳಿಗೆ, ಅವರ ಪೋಷಕರಿಗೆ ನಾನು ಅಭಿನಂದನೆ ತಿಳಿಸ್ತೇನೆ ಸರ್.
ಎಷ್ಟು ಮಾರ್ಕ್ಸ್ ಬಂದಿದೆಯಮ್ಮ ನಿಮ್ದು?
593 ಬಂದಿದೆ 600ಗೆ. 7 ಮಾರ್ಕ್ಸ್ ಹೋಗಿದೆ.
ಏನ್ ಖುಷಿ ಅನ್ಸ್ತಾ ಇದೆಯಾ?
ಫಸ್ಟ್ ರಿಸಲ್ಟ್ ನೋಡಿದಾಗ ಸ್ವಲ್ಪ ಬೇಜಾರಾಯ್ತು, 7 ಮಾರ್ಕ್ಸ್ ಎಲ್ಲೋಯ್ತು ಅಂತ. ನಾನು 595 ಮೇಲೆ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಬಂದಿರೋದ್ನ ಸ್ವೀಕಾರ ಮಾಡ್ಲೇಬೇಕಲ್ವಾ ಅಂದ್ಬಿಟ್ಟು ಸರಿ ಅಂತ ಇದ್ ಮಾಡ್ದೆ. ಮತ್ತೆ ಫಸ್ಟ್ ಪ್ರಿನ್ಸಿಪಲ್ ಮ್ಯಾಮಿಗ್ ಮಾಡಿದ್ದು, ಅವ್ರು ಫೋನ್ ಮಾಡಿದ್ದು, ಅವರು ಖುಷಿ ಪಟ್ರು. ಫಸ್ಟ್ ಆಫ್ ಆಲ್ ನನ್ನ ಅಪ್ಪ ಅಮ್ಮ, ನಮ್ ತಾತ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. ಫಸ್ಟ್ ಇಯರ್ ಇಂದ ನಾನು ಸೆಕೆಂಡ್ ಇಯರ್ ಇಲ್ಲಿಗೆ ಬಂದಿದ್ದು. ಆವಾಗ ಮುರಳಿ ಸರ್ ಪರಿಚಯ ಆಗಿ ತುಂಬಾ ಹೆಲ್ಪ್ ಆಯ್ತು ಅವರಿಂದ. ಈ ಕಾಲೇಜಿಗೆ ಬಂದ್ ನಾನ್ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿಗೆ ಬಂದಿದ್ಕೆ ನನಗಿಷ್ಟು ಮಾಡಕ್ಕಾಯ್ತು ಅಂತ ಅನ್ಸುತ್ತೆ. ಮೈನ್ ಕಾನ್ಸಂಟ್ರೇಷನ್ ನೀಟ್ ಮೇಲೆ ಇತ್ತು. ಲಾಸ್ಟ್ ಒಂದ್ ಸ್ವಲ್ಪ 20 ಡೇಸ್ ಇರೋಂಗೆ ಬೋರ್ಡ್ಸ್ ಮೇಲೆ, ಮಧ್ಯ ಮಧ್ಯದಲ್ಲಿ ಟೆಸ್ಟ್ ಎಲ್ಲ ಇರ್ತಿತ್ತು, ಅವಾಗ ಮಾಡ್ತಿದ್ದೆ. ಲಾಸ್ಟ್ 20 ಡೇಸ್ ಇರೋಂಗೆ ಕಾನ್ಸಂಟ್ರೇಟ್ ಮಾಡಿದ್ದು. ಪ್ರಿನ್ಸಿಪಲ್ ಮ್ಯಾಮ್, ಛಾಯಾ ಮ್ಯಾಮ್, ಮತ್ತೆ ಎಲ್ಲಾ ಸ್ಟಾಫ್ ಎಲ್ಲ, ಕನ್ನಡ, ಇಂಗ್ಲಿಷು, ಕೆಮಿಸ್ಟ್ರಿ, ಫಿಸಿಕ್ಸ್ ಎಲ್ಲ, ಮ್ಯಾಥ್ಸ್ ಎಲ್ಲಾರ್ಗು ಈಕ್ವಲ್ ಕ್ರೆಡಿಟ್ಸ್ ಹೋಗ್ಬೇಕು. ಇದಕ್ಕೆ ನನ್ನ ಅಚೀವ್ಮೆಂಟ್ ಅನ್ನೋದಕ್ಕಿಂತ ಹಾರ್ಡ್ ವರ್ಕ್. ನನ್ಕಿಂತ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿರೋರ್ಗೆ ಇನ್ನೂ ಜಾಸ್ತಿ ಬಂದಿರುತ್ತೆ. ನಾನ್ ಎಷ್ಟ್ ಮಾಡಿರ್ತೀನಿ ಅಷ್ಟು.
ಸಿಕ್ಕಿರುತ್ತೆ. ಮುಂದೆ ಇದು ಬೋರ್ಡ್ಸ್, ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ತುಂಬಾ ಇಂಪಾರ್ಟೆಂಟ್. ಇದೇನೇ ಇದಾದ್ರೂ ಅದ್ರ ಮೇಲೆ ಎಲ್ಲ ನಿಂತಿರುತ್ತೆ ಮುಂದೆ. ಹಂಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕಾನ್ಸಂಟ್ರೇಟ್ ಮಾಡ್ಬೇಕು ಎಲ್ಲರೂ. ನಾನು ಹಂಗ್ ನೀಟಿಗೆ ಕಾನ್ಸಂಟ್ರೇಟ್ ಮಾಡ್ಬೇಕು, ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ.
ಮುಂದೆ ಏನಾಗ್ಬೇಕಂತ ಇದೆಯಮ್ಮ?
ಡಾಕ್ಟರ್.
ಹೌದಾ?
ನೀಟ್ ಎಕ್ಸಾಮ್ಸ್ ಬರಿಬೇಕು, ಮೇ 4th ಇರುತ್ತಲ್ಲ, ಡಾಕ್ಟರ್ ಅಂತ ಅನ್ಕೊಂಡಿದ್ದೀನಿ.
ನಿಮ್ ತಂದೆ ಹೆಸರು?
ಪ್ರವೀಣ್ HM ಅಂತ.
ತಾಯಿ ಹೆಸರು?
ಕವಿತಾ AS.
Sir, ನಿಮ್ಮ ಹೆಸರು ಸರ್?
ಪ್ರವೀಣ್ HM.
Sir, ಏನ್ ಅನ್ನಿಸ್ತಾರೆ ನಿಮ್ಮ ಮಗಳ ಪ್ರತಿಭೆ ನೋಡಿ ಈಗ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ. ಈ ಸಂದರ್ಭದಲ್ಲಿ ಇನ್ನು ಹೆಚ್ಚು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವಳು ಹಾರ್ಡ್ ವರ್ಕ್ ಮತ್ತೆ ಸೆಲ್ಫ್ ಸ್ಟಡಿ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ಲು, ಮತ್ತೆ ಮಾದರಿಯಾಗಿ ವರ್ಕ್ ಮಾಡ್ತಿದ್ಲು. ನಾವು ಫೋನ್ ಅನ್ನ ಅವಳಿಗೆ ಕೊಟ್ಟಿದ್ರು, ಆ ಫೋನ್ ಅಲ್ಲಿ ಯಾವುದೇ 1% ಕೂಡ ಅವಳು ಬೇರೆ ತರ ದುರುಪಯೋಗ ಮಾಡೋದು ಇದು ಆ ತರ ಏನೂ ಮಾಡದೆ ಪ್ಯೂರ್ಲಿ ಫಾರ್ ಸ್ಟಡೀಸೇ, ಅವ್ರ ಏನ್ ಸಿಲೆಬಸ್ ಇದೆ ಅದನ್ನ ನೋಡ್ಕೊಂಡು ಮಾಡೋದು ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತು. ಇಂಥ ಮಕ್ಕಳು ಪಡೆಯಕ್ಕೆ ನಾವು ಪುಣ್ಯ ಮಾಡಿದ್ವಿ.
ಮೇಡಮ್, ಇದು ಯಾವ ಶಾಲೆ ಮೇಡಮ್?
ಸ್ಟೂಡೆಂಟ್ಸ್ PU college in Hassan sir.
Madam, ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ ಮೇಡಮ್?
195 ಮಕ್ಕಳು ಸೆಕೆಂಡ್ PUC exam ಬರ್ದಿದ್ದಾರೆ ಸರ್. ಈಗ ಫಸ್ಟ್ PUC 240 ಮಕ್ಕಳು ಫಸ್ಟ್ PUC ಇಂದ ಸೆಕೆಂಡ್ PUC ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಸರ್.
ಈಗ ಸೆಕೆಂಡ್ PUC ನಲ್ಲಿ ಏನ್ ರಿಸಲ್ಟ್ ಬಂದಿದೆ ಮೇಡಮ್ ಇಲ್ಲಿಗೆ?
ಸರ್, 100% ರಿಸಲ್ಟ್ಸ್ ಬಂದಿದೆ sir. First topper 593 Amulya HP ಅಂತ ಸರ್.
ಹೌದು, ಅವರು ಹಾಸನ್ ಅವರೇ?
ಹಾಸನ್ ಅವರೇ ಸರ್.
ಸರ್, ನಮ್ದು students PU college sir.
Sir, ನಿಮ್ಮಲ್ಲಿ ಎಷ್ಟು ರಿಸಲ್ಟ್ ಬಂದಿದೆ ಸರ್?
ಸರ್, ನಮ್ಮಲ್ಲಿ ರಿಸಲ್ಟ್ 100% ಇದೆ. ನಮ್ಮಲ್ಲಿ ಹೈಯೆಸ್ಟ್ ಜಿಲ್ಲೆಗೆ 593 ತಗೊಳಕ್ ಮೂಲಕ ಅಮೂಲ್ಯ ಅಂತ ಸ್ಟೂಡೆಂಟ್ಸು ಜಿಲ್ಲೆಗೆ ಸೆಕೆಂಡ್ ರ್ಯಾಂಕ್ ಗಳಿಸಿದ್ದಾರೆ ಸರ್.
ಹಾಸನ್ ಜಿಲ್ಲೆಗೆ?
ಹಾಸನ ಜಿಲ್ಲೆಯಲ್ಲಿ ಸೆಕೆಂಡ್ ರ್ಯಾಂಕ್ ಸರ್.
ಮಾರ್ಕ್ಸ್ ತೆಗ್ದಿರಾ sir?
593 out of 600.
ಹೌದಾ? ಎಲ್ಲಿಂದ ಬರ್ತಾ ಇದ್ದಾರೆ ಸರ್ ಅವರು?
ಸರ್, ಅವರು ಆಳ್ವಾಸ್ ಕಾಲೇಜಿಂದ ಫಸ್ಟ್ PUC ಓದಿ ಸೆಕೆಂಡ್ PU ನಮ್ಮ ಕಾಲೇಜೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ ಬಂದ್ರು. ಇಲ್ಲಿ ನಮ್ಮ ಮತ್ತೆ ನಮ್ಮ ಲೆಕ್ಚರ್ಸ್ ಕೋಪರೇಷನ್ ಇಂದ ಚೆನ್ನಾಗಿ ವರ್ಕ್ ಮಾಡಿದಾಳೆ ಅವಳು. 598 ಬರಬೇಕು ಅಂತ ಹೇಳಿದ್ರು, ನಾಲ್ಕೈದು ಮಾರ್ಕ್ಸ್ ಕಡಿಮೆ ಆಗಿದೆ. ಆದ್ರೂ ನಮಗೆ ಖುಷಿ ಇದೆ. ಆದ್ರೆ ಅವ್ರು ರಿವ್ಯಾಲ್ಯೂಯೇಷನ್ ಹಾಕ್ಲೇಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ. ರಿವ್ಯಾಲ್ಯೂಯೇಷನ್ ಮೇ ಬಿ ಅವಳು 598 ವರೆಗೂ ಬರ್ಬೋದು ಸರ್. ಪ್ರಥಮ ರ್ಯಾಂಕ್ ಸಿಕ್ಬೋದು ನಮ್ಮ ಸ್ಟೂಡೆಂಟ್ಗೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಅಂದ್ರೆ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಅಂತನಾ ಅಥವಾ ಜಿಲ್ಲೆಗೆ?
ನಮ್ಮ ಜಿಲ್ಲೆಗೆ ಪ್ರಥಮ ರ್ಯಾಂಕ್, ರಾಜ್ಯದಲ್ಲಿ ಮೂರನೇ ರ್ಯಾಂಕ್ ಅಥವಾ ನಾಲ್ಕನೇ ರ್ಯಾಂಕ್ ಗಳಿಸುವಂತ ಕೆಪಾಸಿಟಿ ಅವಳಿಗಿದೆ. ಡಿಪೆಂಡ್ ಅಪಾನ್ ರಿವ್ಯಾಲ್ಯೂಯೇಷನ್ ಮೇಲೆ ಅದು ಡಿಸೈಡ್ ಆಗುತ್ತೆ ಸರ್.
ಧನ್ಯವಾದಗಳು sir.
Thank you, thank you very much sir.